ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಬೆಳಗ್ಗೆ ಬೆಳಗ್ಗೆ ನೋಡ್ರಿ ವಾತಾವರಣ ಎಷ್ಟು ಚಂದ ಅನ್ಸಾತೈತಿ, ಶಾಂತ ಐತಿ ಮತ್ತು ಪಕ್ಷಿಗಳು ಹಾರಾಕತ್ತಾವ. ಬಿಸಿಲು ಬೇರೆ ಬಿದ್ದಿತ್ತ, ಅದಕ್ಕೆ ಸ್ವಲ್ಪ ಹೊರಗೆ ಬಂದ ನಿಂತಿದ್ನಿ. ಇವತ್ತ ನಾನು ಬೆಳಗ್ಗೆ ನಾಷ್ಟಾಕ ಚಪಾತಿ ಮತ್ತು ಸೋಯಾಬೀನ್ ಪಲ್ಯ ಮಾಡಿದೆ ನೋಡ್ರಿ. ನಮ್ಮ ಚಿನ್ನುಗ ಸೋಯಾಬೀನ್ ಪಲ್ಯ ಅಂದ್ರೆ ಭಾಳ ಇಷ್ಟ. ಡೈಲಿ ಮಾಡಿಕೊಟ್ರು ತಿಂತಾನ, ಅಷ್ಟು ಇಷ್ಟಪಡ್ತಾನ. ಹಾಗಾಗಿ ಅವನಿಗೆ ಚಪಾತಿ ಮತ್ತು ಸೋಯಾಬೀನ್ ಪಲ್ಯ ಡಬ್ಬಿ ಕಟ್ಟಿದ್ನಿ, ನಾನು ತಿನ್ನಾಕ ಕೂತ್ಕೊಂಡೆನ. ಇಲ್ಲಿ ನೋಡ್ರಿ ಕುಂದಾ ತಂದಿದ್ವಲ್ಲ, ಎಲ್ಲ ತಿಂದು ಖಾಲಿ ಮಾಡಿ ಇಟ್ಟಿದ್ದೇವಿ. ನಮ್ಮ ಚಿನ್ನಗ ಟಿಫನ್ಗೆ ಅಂತ ಹೇಳಿ ನಾನು ಬೆಳಗ್ಗೆ ಹೊಟ್ಟೆ ತುಂಬ ಆಗುವಂಗನ ಮತ್ತು ಮಧ್ಯಾಹ್ನಕ್ಕೂ ಆಗುವಂಗ ಅಡ್ಗಿನ ಮಾಡಿಬಿಟ್ಟಿರ್ತೇನೆ. ತಿಂದಾದ್ಮೇಲೆ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡೆ, ಕೆಲಸ ಎಲ್ಲ ಮುಗ್ದೈತಿ. ಇವಾಗ ಕಿಚನ್ ಎಲ್ಲ ಫುಲ್ ಕ್ಲೀನ್ ಆಗೈತಿ ನೋಡ್ರಿ.
ಅಯ್ಯ.
ಇದು ಉದಾತನ್ ನೋಡ್ರಿ, ಪಿಪಿ ಅಲ್ಲ, ಏನಂದ್ರ ಒಂದು ರಬ್ಬರ್ ಐತಿ, ಅದು ಟೈರ್ ತರ ಐತಿ. ಅದ್ರೊಳಗ ಪೇಪರ್ ಹಾಕಿದ ನೋಡ್ರಿ, ಹಾಕಿ ಊದಾಕತ್ತಾನ, ಒಂಥರ ಪಿಪಿ ತರ ಅನ್ಸತ್ತದ, ಮಜಾ ಬರತೈತಂತ ಊದಾತಿದ್ದ. ನನಗ್ ಸೌಂಡ್ ಆಗ ಬರ್ವಾತಾಗಿತ್ತ, ಅದಕ್ಕ ಊದಾಕ್ ಹೋಗ್ಬೇಡ ಚಿನ್ನು, ಒಂಥರ ಆಗತೈತಿ ಅಂದ್ ಕೂಡ್ಲೆ ಬಿಟ್ಟ. ನಾನ ಬೆಳಗ್ಗೆಯಿಂದ ಎಲ್ಲಾ ಕೆಲ್ಸ ಮುಗಿಸ್ಕೊಂಡಿದ್ದೆ, ಬಟ್ಟೆ ಅಷ್ಟೇ ಇದ್ವು. ಅದು ಭಾಳ ನಾ ಹೊಲಸಾಗಿರ್ತಾವಲ್ಲ ಆ ಬಟ್ಟೆಗಳು ಅಷ್ಟೇ ನಾನು ಮೇಲ್ಗಡೆ ತೊಗೊಂಡ್ ಬಂದು ವಾಶ್ ಮಾಡಿರ್ತೇನೆ. ಉಳ್ಕಿದ್ದೆಲ್ಲ ನಾನು ವಾಷಿಂಗ್ ಮಷಿನ್ ಒಳಗ ಹಾಕಿರ್ತೇನೆ. ಸೊ ಅವ್ನು ಬರೋವರೆಗೂ ವೇಟ್ ಮಾಡಾಕತ್ತಿದ್ನಿ. ಸ್ಕೂಲ್ದಿಂದ ಬಂದಾದ್ಮೇಲೆ ಅವ್ನಿಗೆ ಟಿಫನ್ ತಿನ್ನಿಸ್ಕೊಂಡು ಫ್ರೆಶ್ ಮಾಡಿಸ್ಕೊಂಡು ಆಮೇಲೆ ಕರ್ಕೊಂಡು ಮೇಲ್ ಬಂದೆ ನೋಡ್ರಿ. ಒಂದು ಸ್ವಲ್ಪ ಅದಾವ ಬಟ್ಟೆಗಳು, ಅದು ನಮ್ಮ ಚಿನ್ನುನು ಅದಾವ, ಫುಲ್ಲು ಗಲೀಜಾಗಿರ್ತಾವ. ಅದ್ರಾಗೂ ಯೂನಿಫಾರ್ಮ್ ಫುಲ್ಲು ವೈಟ್ ಅದಾವ ನೋಡ್ರಿ. ಅವು ವಾಶ್ ಮಾಡಕ ವಾಷಿಂಗ್ ಮಷಿನ್ ಒಳಗೆ ಹಾಕಿದ್ರೆ ಅಷ್ಟೊಂದು ಕ್ಲೀನ್ ಆಗಂಗಿಲ್ಲ, ಕೈಲೇ ವಾಶ್ ಮಾಡಿದಂಗೆ ಆಗಂಗಿಲ್ಲ ನೋಡ್ರಿ. ಅದಕ್ಕೆ ತೊಗೊಂಡ್ ಬಂದಿದ್ನಿ. ಪ್ರೆಗ್ನೆಂಟ್ ಇರೋಕ್ಕಿಂತ ಮುಂಚೆ ಅದು ನಾನು ನಮ್ಮ ಚಿನ್ನು ಸ್ಕೂಲಿಗೆ ಹೋದಾಗ ನಾನು ಮಧ್ಯಾಹ್ನ ಬಂದ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಹೋಗ್ಬಿಡ್ತಿದ್ನಿ. ಬಟ್ ಇವಾಗ ಹೆಂಗಾಗೈತಂದ್ರ ಫುಲ್ಲು ಮೇಲ್ಗಡೆ ಬಂದು ನಾನು ಬಟ್ಟೆ ವಾಶ್ ಮಾಡಿದ್ನಿ ಅಂದ್ರೆ ಕೆಳಗೆ ಇಳಿದು ಹೋಗಾಕನ ಮನ್ಸಾಗಂಗಿಲ್ಲ ನೋಡ್ರಿ. ಮನ್ಸು ಅನ್ನೋಕ್ಕಿಂತನ ಫುಲ್ ತ್ರಾಸ ಆಗ್ತಿರ್ತೈತಿ, ಕಾಲೆಲ್ಲ ನೋಸ್ತಿರ್ತಾವ ಮೇಲ್ಗಡೆ ಹತ್ತೋದು ಇಳಿಯೋದು ಹಿಂಗೆ ಮಾಡಿ. ಅದಕ್ಕೆ ನಾನು ನಮ್ಮ ಚಿನ್ನು ಬರೋವರೆಗೂ ವೇಟ್ ಮಾಡ್ಕೊಂತ ಕೂತಿರ್ತೇನೆ. ಮತ್ತು ಸ್ವಲ್ಪ ಹೆಲ್ಪನು ಆಗ್ತೈತಿ ಅವನಿಂದ, ಯಾಕಂದ್ರೆ ಬುಟ್ಟಿ ಗಿಟ್ಟಿ ಎಲ್ಲ ತೊಗೊಂಡು ಮ್ಯಾಲೆ ಬರ್ತಿರ್ತಾನೆ. ಅದಕ್ಕೆ ನನ್ಗೆ ಒಬ್ಬಾಕಿಗೆ ಎಲ್ಲಾನು ಹೊತ್ಕೊಂಡು ಮ್ಯಾಲೆ ಬರೋದು ಮತ್ತು ಮ್ಯಾಲಿಂದ ಕೆಳಗೆ ಇಳ್ದು ಹೋಗೋದು ಅಂದ್ರೆ ಭಾಳ ಅಂದ್ರೆ ಭಾಳ ತ್ರಾಸ ಆಗ್ತೈತಿ. ಇವಾಗಂತೂ ಫೈವ್ ಮಂತ್ ಈಗನ ನನಗೆ ಇಷ್ಟೊಂದು ತ್ರಾಸ ಆಗತ್ತದ, ಇನ್ನು ಮುಂದೆ ಹೆಂಗೋ ಅಂತ ಹೇಳಿ ಯೋಚನೆ ಮಾಡತ್ತೆ ನಾನು. ಯಾಕಂದ್ರೆ ಇವಾಗ ಈ ಒಂದು ಪ್ರೆಗ್ನೆನ್ಸಿ ನಂಗೆ ಹೆಂಗಾಗೈತೆ ಅಂದ್ರೆ ಸ್ವಲ್ಪ ಹೊಟ್ಟೆ ಜಾಸ್ತಿನ ಅಂತ ಹೇಳ್ಬೋದು. ನಮ್ಮ ಚಿನ್ನನ್ ಟೈಮ್ದಾಗ ಫೈವ್ ಮಂತ್ ಹೊಟ್ಟೆ ಅಷ್ಟೊಂದು ಬಂದೇ ಇರಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ ನಾನು ಪ್ರೆಗ್ನೆಂಟ್ ಅದೇನಂತ ಹೇಳಿ. ಅಷ್ಟು ಸಣ್ಣ ಇದ್ನಿ ನಾನು, ಹೊಟ್ಟೆನೂ ಜಾಸ್ತಿ ಬಂದಿರಲಿಲ್ಲ. ಬಟ್ ಇವಾಗ ಹೆಂಗೆ ಅಂದ್ರೆ ಫೈವ್ ಮಂತಿಗೆನ ಜಾಸ್ತಿ ಹೊಟ್ಟೆ ಬಂದ್ಬಿಟ್ಟೈತಿ. ಅದು ವಿಡಿಯೋದೊಳಗೆ ನಿಮ್ಗೆ ಅಷ್ಟು ಗೊತ್ತಾಗಂಗಿಲ್ಲ, ಬಟ್ ನನ್ಗೆ ಗೊತ್ತಾಗ್ತೈತಿ, ನಂಗೆ ಫೀಲ್ ಆಗ್ತೈತಿ ಜಾಸ್ತಿ ಬಂದೈತೆ ಅಂತ ಹೇಳಿ. ಸೊ ಅದಕ್ಕ ಸುಸ್ತು ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಕೆಳಗ್ ಕೂತಿರ್ತೇನೆ. ಅವ್ ಬಂದ್ ಕೂಡ್ಲೆ ಕರ್ಕೊಂಡ್ ಬಂದೆ ಅವನ್ಗ. ಅವ್ ನೋಡಿದ್ರ ಇಲ್ಲಿ ಬಾಳ ಕಾಡಾಕತ್ತಾನ. ಹೇಳಿದ್ರೆ ಕೇಳವಲ್ಲ, ಒಂದ್ ಕಡೆ ಕೂಡ್ವಲ್ಲ, ಏನ್ ಇದ್ ಮಾಡುವಲ್ಲ, ಏನೇನ್ರ ತಲೆ ತಿನ್ಕೊಂತ ಇದ್ ಮಾಡ್ಕೊಂಡ್ ನಿಂತಿರ್ತಾನ. ಸೊ ಅವನ್ ಜೊತೆ ಇದ್ ಮಾಡ್ಕೊಂಡು ವಾಶ್ ಮಾಡಿ ಕೆಳಗ್ ಹೋಗ್ಬೇಕಂದ್ರ ರಾಮಾಯಣ ಆಗ್ತೈತಿ. ಕುತ್ಕೊಳಕುನು ಆಗಂಗಿಲ್ಲ ನೋಡ್ರಿ. ಈಗ ಸ್ಟೂಲ್ ಇಲ್ದೇನ ನಂಗ್ ಕುತ್ಕೊಂಡು ಬಟ್ಟೆ ವಾಶ್ ಮಾಡಕ್ ಒಟ್ಟ ಆಗೋದೇ ಇಲ್ಲ. ಇಲ್ಲಿ ಮೇಲ್ಗಡೆ ಬಂದು ವಾಶ್ ಮಾಡೋಕಿಂತ ಬಾತ್ರೂಮ್ ಒಳಗ ವಾಶ್ ಮಾಡ್ಬೋದು ನೋಡ್ರಿ. ಬಟ್ ಅಲ್ಲಿ ಕಲ್ಲಿಲ್ಲ, ಪರ್ಶಿ ಮ್ಯಾಗ ಬಟ್ಟೆಗಳು ಕ್ಲೀನ್ ಆಗಂಗಿಲ್ಲ. ಹಂಗಾಗಿ ನಂಗ ಸ್ಟ್ರೆಸ್ ಆದ್ರೂ ಪರವಾಗಿಲ್ಲ, ಮೇಲ್ಗಡೆ ಹೋಗಿ ಕಲ್ ಮ್ಯಾಗ ವಾಶ್ ಮಾಡೋಣ ಅಂತ ಹೇಳಿ ಬಂದಿರ್ತೇನ. ಆ, ಚಿನ್ನು ಆಪಲ್ ತಗೊಂಡ್ ಬಂದ್ ನೋಡ್ರಿ. ಆಪಲ್ ತಗೊಂಡ್ ಬಂದು ಕಟ್ ಮಾಡಾಕತ್ತಾನ. ಆ, ರೆಗ್ಯುಲರ್ ಆಗಿ ಹಿಂಗ ಅವನ. ನಾ ಏನಾದ್ರೂ ಮೇಲ್ಗಡೆ ಕೆಲ್ಸ ಮಾಡಕ್ ಬಂದೆ ಅಂದ್ರ ಏನಾದ್ರೂ ಫ್ರೂಟ್ ತಗೊಂಡ್ ಬಂದ್ಬಿಟ್ಟಿರ್ತಾನ. ತಗೊಂಡ್ ಬಂದು <laughs> ಕಟ್ ಮಾಡಿ ನನ್ಗೂ ಕೊಡ್ತಾನು, ತಾನು ತಿಂತಾನು. ಆ, ಒಂಥರ ಟೈಮ್ ಪಾಸ್ ಆಗ್ತದ. ಅದ್ರಾಗನು ಆ, ಕೆಳಗಡೆಯಿಂದ ಮೇಲ್ ಬರ್ಕೊಡಕ ಸುಸ್ತಾಗಿರ್ತೈತಿ, ಮತ್ತೆ ಏನಾದ್ರೂ ತಿನ್ಬೇಕ್ ತಿನ್ಬೇಕ್ ಅನ್ನಿಸ್ತಿರ್ತೈತಿ. ಆ, ಅವನ ತಂದ್ ಬಿಟ್ಟಿರ್ತಾನ.
ನೋಡ್ರಿ ಫ್ರೆಂಡ್ಸ್, ಕೆಲಸ ಮಾಡತ್ತ ನೋಡ್ರಿ ಹೊಲದಾಗ. ರಾತ್ರಿ ಆಗಾಗ ಬಂದೈತ್ ನೋಡ್ರಿ. ಇಬ್ಬರು ಮಂದಿ ಹೋಗತ್ತಾರ, ಒಬ್ಬ ಇನ್ ತೊಗೊಂಡ್ ಹೊಂಟಾನ.
ಒಂದ್ ಬುಟ್ಟಿ ಬಟ್ಟೆ ಒಗೆಯೋದು, ನಮ್ ಚಿನ್ನನ ಒಂದ್ ಜೋಡಿ ಸಾಕ್ಸ್ ಒಗೆಯೋದು ಅಷ್ಟೇ ನೋಡ್ರಿ.
ನೋಡ್ರಿ ಎಷ್ಟು ಹೊಲಸು, ಎಷ್ಟು ಕೆಂಪು ಕೆಂಪು ಮಣ್ಣ ಹೊಂಟೈತಿ.
ಒಂದೇ ದಿನಕ್ಕ ಇಷ್ಟು ಗಲೀಜ್ ಆಗ್ಬಿಡ್ತಾವ್ ನೋಡ್ರಿ. ಬೆಳಗ್ಗೆ ಹಾಕೊಂಡ್ ಹೋಗಿರ್ತಾನ, ಸಾಯಂಕಾಲ ಅಂದ್ರ ಫುಲ್ ರೆಡ್ ಮಾಡ್ಕೊಂಡ್ ಬರ್ತಾನ. ಅದ್ರಾಗೂ ಅವ್ರ ಗ್ರೌಂಡ್ ಒಳಗ್ ಫುಲ್ ರೆಡ್ ಮಣ್ಣನ ಐತಿ.
ನಿನ್ನ ನಿಂದೆ ಕಾಯಿಗ ರಾತೆ ರಾತೆ.
ನಾರ್ಮಲ್ ಬಟ್ಟೆಗಳೆಲ್ಲ ಬೇಗನ ಒಗಿತೇನೆ ನೋಡ್ರಿ. ಬಟ್ ಅವ್ನ ಯೂನಿಫಾರ್ಮ್ ಅದು ಒಗಿಬೇಕಂದ್ರ ಒನ್ ಅವರ್ ಬೇಕ್ ನನಗ. ನಾಲ್ಕೇ ನಾಲ್ಕು ಇದ್ರೂನು ಕೂಡ ಟೈಮ್ ಹಿಡಿತದ. ಫುಲ್ ಕ್ಲೀನ್ ಆಗಿ ಎಲ್ಲ ವಾಶ್ ಮಾಡ್ತೇನ. ಎಲ್ಲ ಕಾಲರ್ ಕಡೆ ಮತ್ತೆ ಸಾಕ್ಸು, ಕೈ ತೋಳ್ ಕಡೆ, ಪ್ಯಾಂಟ್ ಕಿಶೆ ಕಡೆ ಎಲ್ಲ ಫುಲ್ ಗಲೀಜಾಗಿರ್ತಾವ. ಫೈವ್ ಓ ಕ್ಲಾಕಿಗೆ ಬಂದಿದ್ವಿ ಎಲ್ಲ ಬಟ್ಟೆ ವಾಶ್ ಮಾಡ್ಬೇಕ ಅನ್ನೋದ್ರೊಳಗಂದ್ರ ಕತ್ಲ ಆಗ್ಬಿಟ್ಟಿತ್ ನೋಡ್ರಿ.
ಏನ್ ಮಾಡತ್ತಿ ಚಿನ್ನ?
ಎಷ್ಟು ನೀಟಾಗಿ ಕಸ ಹೊಡ್ಯಾಕತ್ತಾನ ನೋಡ್ರಿ.
ಆಮೇಲೆ ಮ್ಯಾಲ್ ಬರ್ತಿ.
ನಮ್ ಚಿನ್ನು ಕೆಳಗ್ ಹೋಗಿ ನೋಡಿದ ನೋಡ್ರಿ, ಅಲ್ಲೆಲ್ಲ ಉಸುಕ್ ಬಿದ್ದಿತ್ತಂತ. ಹಂಗಾಗಿ ಮಮ್ಮಿಗ ಏನ್ ಕಸ ಹೊಡ್ಯಾಕ್ ಹಚ್ಚೋದು, ನಾನ ಹೊಡಿಬೇಕಪ್ಪ, ಮಮ್ಮಿ ಕೆಲ್ಸ ನಾ ಮಾಡ್ಬೇಕಂತ ಹೇಳಿ ಹೋಗಿ ಎಲ್ಲಾ ಕ್ಲೀನ್ ಮಾಡಕತ್ತಾನ. ಆ ಶಾನ್ಯಾನು ಅಷ್ಟ ಅದಾನ, ಹಂಗ ಹಟ್ಮಾರಿನೂ ಅಷ್ಟ ಅದಾನ. ಸೊ ಒಂದೊಂದ್ಸಾರಿ ಸಿಟ್ ಬರ್ತಿರ್ತದ, ಒಂದೊಂದ್ಸಾರಿ ಈ ತರ ಮಾಡಿದಾಗ ಖುಷಿ ಆಗ್ತಿರ್ತದ.
ಇಲ್ಲಿ ನೋಡ್ರಿ, ನನ್ನ ಮುದ್ದು ಬಂಗಾರ ನನಗೋಸ್ಕರ ಕಸ ಹೊಡ್ದ ನೋಡ್ರಿ ಕೆಳಗೆ, ಆಗಲೇ ತೋರಿಸಿದ್ನಲ್ಲ. ಯಾಕಂದ್ರೆ ನನಗೆ ಕಷ್ಟ ಆಕತಿ ಅಂಥೇಳಿ ಕೆಳಗೆ ಬಂದು ಕಸ ಹೊಡ್ದಾನ. ಅದು ಕೈಗೇನೋ ಪೆಟ್ಟು ಹಚ್ಕೊಂಡಂತ ನೋಡ್ರಿ, ರಕ್ತ ಬರತಂತ ಫುಲ್ ಹತ್ಕೋತ ಕೂತಿದ್ದೀಗ. ಎಲ್ಲಿ ನೋಡು, ತೋರಿಸು ನೋಡ್ರಿ, ರಕ್ತ ಬರತೈತಿ. ಅರ್ಶಿನ ಹಚ್ಕೊ ಅಂತಂದ್ರೆ ಅರ್ಶಿನಾನು ಹಚ್ಕೊಂಡಿಲ್ಲ. ನನಗೆ ಯಾರು ಕೇರ್ ಮಾಡಾಕ ಮಾಡಂಗಿಲ್ಲ ಅಂತೇಳಿ ಹತ್ಕೋತ ಕೂತಾನೀಗ.
ನಾನು ಅರ್ಶಿನ ಹಚ್ತೇನಂದ್ರ ಅದು ಬ್ಯಾಡಾಗೈತ್ ನೋಡ್ರಿ. ಅದಕ್ಕ ಬಾಕ್ಸ್ ತಗೊಂಬಂದು ಅದ್ರೊಳಗ ಒಂದ್ ಪೌಡರ್ ಸಿಗ್ತದ, ಆ ಪೌಡರ್ ಹುಡ್ಕೊಂಡ ಕೂತಿದಾನ, ಅದು ಸಿಗ್ವಾತ.
ಇನ್ನ ಹಚ್ಚೇ ಇಲ್ಲ ನಾನು. ಏಯ್ ಸುಮ್ಮನೆ, ಏನಾಗಂಗಿಲ್ಲ. ಕೆಳಗೆ ಕುತ್ಕೋ ಕುತ್ಕೋ ಕುತ್ಕೋ, ಗಪ್ ಮಕ್ಕೊನಿ. ಹಾಂ, ಸುಮ್ಮನೆ ಕುಂಡ್ರ, ಏನು ಮಾಡಬೇಡ, ಎಲ್ಲ ಬೀಳ್ತೈತೆ ಮತ್ತೆ. ಇವನ್ನೆಲ್ಲ ತಗೋಬೇಡ ನೋಡೆಲ್ಲ ನೀಟ್ ಇಟ್ಟಿದ್ದೀನಿ. ಹ್ಞೂ ನೋಡ್ರಿ ಹೆಂಗಂತ.
ಸಂಜೆ ಆರೂವರೆ ಆಯ್ತು ನೋಡ್ರಿ. ಅದಕ್ಕ ಏನಾದ್ರು ತಿನ್ನಾಕ ಮಾಡ್ಕೊಡ್ ಮಮ್ಮ ಅನ್ನತಿದ್ದ. ರೆಗ್ಯುಲರ್ ಆಗಿ ಬೇರೆ ಏನಾದ್ರು ಮಾಡ್ಕೊಡ್ತಿದ್ನಿ, ಬಟ್ ಇವತ್ತ ನಂಗ ಭಾಳ ಅಂದ್ರ ಭಾಳ ಸುಸ್ತ ಅನ್ಸಾತಿತ್ತ. ಅದಕ್ಕ ಈಸಿ ಆಗ್ಲಿ ಅಂತ ಹೇಳಿ ಮೊಟ್ಟೆ ಕುದಿಸ್ಕೊಡ್ತೇನೆ ಅಂತ ಹೇಳಿದೆನ, ಹ್ಞೂ ಅಂದಾನ. ಮೊಟ್ಟೆ ಕುದಿಸಿನೂ ತಿನ್ಬೋದು. ಅದ್ರಾಗೂ ಈಗ ಚಳಿಗಾಲ ಐತಿ, ಆ ಚಳಿಗಾಲದಾಗ ಬಿಸಿ ಬಿಸಿ ಕುದಿಸಿ ತಿಂದ್ರ ಒಂಥರ ಚಂದ ಅನಸ್ತದ. ನನಗೂ ಮೊಟ್ಟೆ ತಿನ್ನಂದಾರ ಜಾಸ್ತಿ, ಹೆಲ್ತ್ಗೆ ಒಳ್ಳೇದು ಪ್ರೆಗ್ನೆನ್ಸಿ ಟೈಮ್ದಾಗ. ಅದಕ್ಕ ಒಂದೆರಡು ಮೊಟ್ಟೆ ಕುದ್ಸಾಕ ಇಟ್ಟಿದ್ದೇನ.
ಏನು ಅಯ್ಯೋ, ಅಷ್ಟು ನೀರು ತೊಗೊಬರ್ತೀನ, ಸ್ವಲ್ಪ ಖಾಲಿ ಮಾಡ್ಕೊಂಬರ್ಕು ಹೋಗು.
ನೀರು ಕುಡ್ದು.
ಹಂಗಲ್ಲ, ಸಣ್ಣ ವಾಟೆ ಇರ್ತೈತೆ ಗೊತ್ತೈತಿ,
ಹ್ಞೂ.
ಅದಿದು ಸಣ್ಣ ವಾಟೆ ತೊಗೊಂಬರ್ಕು ಹೋಗು. ಹೊಟ್ಟೆ ಕೆಟ್ಟಾರ್ಗತೆ ಇನ್ನೂ ತೊಗೊಂಬಂದ್ರೆ ನೀರೊಳಗೆ ಹಾಕೊಂಡು ಕುಡ್ಯಾನ. ಫುಲ್ ಒಂದು ಗ್ಲಾಸ್ ತೊಗೊಂಬಂದಾನ. ಅದಕ್ಕೆ ಖಾಲಿ ಮಾಡ್ಕೊಂಡು ಸಣ್ಣ ವಾಟಿ ತೊಗೊಂಬ ಅಂದ್ರೆ ಕುಡ್ದವನ್ನೆಲ್ಲ ನೀರು. ಇನ್ನೂ ಖಾಲಿ ಆಗ್ಬೇಕವ. ಹಾಕೋ ಅದನ್ನೆಲ್ಲ ಚಲ್ಗಿದ್ದಿ ನೋಡು.
ಇದನ್ನ ಇದನ್ನ ಹಾಕಿ ಏನು ಮಾಡಬೇಕು? ಸೋಡಾ ಹಾಕ್ಬೇಕಲ್ಲ?
ಏನೂ ಇಲ್ಲ, ಅದನ್ನಷ್ಟೇ ಹಾಕು. ನೀ ಸಣ್ಣ ವಾಟಿ ತೊಗೊಂಡ್ರೆ ಸಾಕು ಸಾಕು ಸಾಕು, ಬಿಡು ಬಿಡು ಬಿಡು. ಇದೇನು ಕಲರ್ ಹಿಂಗಾತು
ಕಲರ್ ಹಂಗ ಹಾಕೋ.
ನೋಡ್ರಿ. ಎಷ್ಟು ಹೇಳಿದ್ರು ಕೇಳಂಗಿಲ್ಲ, ಅವಂಗೆ ಏನು ತಿಳಿತೈತೆ ಅದನ್ನ ಮಾಡ್ತಾನ. ಸೌಂಡ್ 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 ನೋಡ್ರಿ. ಸುಸ್ತಾತ್ ನನಗಂತೂ ಸಿಕ್ಕಾಪಟ್ಟೆ. ಬೀಳಾಕತ್ತಾವ ನೀರು.
ಮ್ಯಾಗ ಬರ್ತೈತಿ. ಆತು.
ಈಗ ಸಮಾಧಾನ ಆತು ನೀರು ಕುಡ್ಕೊಡೆ.
ನೀನ ಬಾಬಾ ಅಂತೀರ ಅನ್ನ.
ಹ್ಞೂ
ಸ್ವೀಟ್ ಐತೆ, ಸಕ್ಕರೆನೂ ಇಲ್ಲ ಅದ್ರ.
ಹ್ಞೂ ಅರಿಶಿನ ಹಚ್ಚಿದ್ರೆ ಅದನ್ನ ಇದನ್ನ ಮಾಡಿಬಿಟ್ಟು ಬ್ಯಾಂಡೇಜ್ ಹಚ್ಕೊಂಡು ಅದಕ್ಕೆ ಮತ್ತೊಂದು ಅರ್ವಿ ಸುತ್ಕೊಂಡ ನೋಡ್ರಿ.
ನಿಂಗೆ ಏನು ಮಾಡಕ್ ಬರತ್ತ?
ನಂಗೆ ಏನೂ ಬರಂಗಿಲ್ಲ ಅಂತ ಮಾಡಕ್ಕೆ, ಕೇರ್ ಮಾಡಕ್ಕೆ ಬರಂಗಿಲ್ಲ ಅಂತ. ಅವ್ನಿಗೆ ಹೆಂಗೆ ಕೇರ್ ಮಾಡ್ಬೇಕಂದ್ರೆ ಅರ್ಶಿಣದ ಹಚ್ಚಬಾರ್ದು ನೋಡ್ರಿ, ಬ್ಯಾಂಡೇಜ್ ಹಚ್ಬೇಕು, ಪೌಡ್ರ್ ಹಚ್ಬೇಕು ಅಂದ್ರೆ ಖುಷಿ ಪಡ್ತಾನ ನಾವು. ಅರ್ಶಿನ ಅಂದ್ರೆ ಉರಿತೈತಲ್ಲ.
ಬ್ಲಡ್ ಎಲ್ಲಿಂದ ಬರ್ತೈತೆ ನಮ್ದ್ರಾಗ?
ಕೇಳೋರ್ನ ಎಲ್ಲಿಂದ ಬರ್ತದಂತ.
ಹೇಳ್ ಸ್ವಲ್ಪ. ಬ್ಲಡ್ ಐತ್ನ ಭಾಳ ಆಗ್ಬೇಕಂದ್ರೆ ಏನು ಮಾಡ್ಬೇಕು?
ಊಟ ಮಾಡ್ಬೇಕ, ತರಕಾರಿ ತಿನ್ಬೇಕ.
ಅಲ್ಲ, ತರಕಾರಿ ಬಿಟ್ಟು ಬರೇ ಅಂತಾರ ಆ್ಯಪಲ ಬನಾನ ಹಿಂಗೆ ತಿಂದ್ರೆ ಇಷ್ಟ ಹೋಗತ್ತಿಲ್ಲ ಅಂದ್ರೆ ವೆಜಿಟೇಬಲ್ ತಿಂದ್ರೆ ಹೋಗೋದಿಲ್ಲ ಅದು.
ನೋಡ್ರಿ ಹೆಂಗೆ ಹೇಳ್ತಾನೆ. ನಾವು ಎಷ್ಟು ಹೇಳ್ತೇವೆ ಮನೆಯೊಳಗೆ ವೆಜಿಟೇಬಲ್ಸ್ ಜಾಸ್ತಿ ತಿನ್ನು, ಸ್ವಲ್ಪ ಚಲೋ ಚಲೋ ವೆಜಿಟೇಬಲ್ಸ್ ಅದು ತಿನ್ನಂದ್ರೆ ತಿನ್ನೋದೇ ಇಲ್ಲ, ಎಲ್ಲ ಬಿಟ್ಕೊಂಬಂದ್ಬಿಡ್ತಾನೆ.
ಮಮ್ಮ ಹ್ಞೂ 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 ನಾ ಏನು ಆಗ್ತೀನ ಹೇಳಿ ಸ್ವಲ್ಪ ಅವ್ರಿಗೆ.
ನೀನಾ
ನಾ ಏನು ಯಾಕೆ ಮಾಡ್ತೀನಿ
ಹೊಡಿತಾರ ಅವ್ರು ನೀನು ಗೇಮ್ ಅದು ಆಡಬಾರ್ದು ಅಂಥೇಳಿ
ಹೇಳ. ಯಾವ್ದು ಹೇಳೋದು ಹ್ಞೂ ಹೇಳಿ. ಆ ಹೇಳಿ. ಆ F R E E F I R E.
ಎಲ್ಲ ಡಿಲೀಟ್ ಎಲ್ಲ
ಟೆನ್ಷನ್ ತಗೊಬೇಡ, ಗೂಗಲ್ ಐಡಿ ಮಾಡ್ಕೊಂಡು ಇಟ್ಕೊ ನಾನು.
ಮಾಡ್ಕೊ ಮಾಡ್ಕೊ, ಮೊಬೈಲ ಕೊಡಂಗಿಲ್ಲ ನಿಂಗೆ.
ಮೊಟ್ಟೆ ಜೊತೆ ಪೊಟ್ಯಾಟೊನು ಬೇಕಂದಿದ್ ನೋಡ್ರಿ. ಸೊ ಅದನ್ನು ಒಂದು ಕುದಿಸ್ಬಿಟ್ಟು ಕಟ್ ಮಾಡಿ ಇಟ್ಟಿದ್ದೇನೆ. ಇವಾಗ ಸಾಲ್ಟು ಖಾರ ಎಲ್ಲ ಹಾಕಿದ್ದೇನೆ, ತಿನ್ಬೇಕಷ್ಟ.
ಮೊಟ್ಟೆ ತಿನ್ಬೇಕಂಥೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಬಂದೇವು ನೋಡ್ರಿ. ಇವತ್ತಿನ ವ್ಲಾಗ್ ನೋಡಿದ್ರಲ್ಲ, ಸಿಂಪಲ್ ಆಗಿತ್ತು. ಯಾಕಂದ್ರೆ ನಂಗೆ ಇತ್ತೀಚೆಗೆ ಏನೋ ಒಂದು ಖುಷಿಲೇ ವ್ಲಾಗ್ ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿದ್ನಿ. ಬಟ್ ಈಗೀಗ ಮತ್ತು ನನಗೆ ವ್ಲಾಗ್ ಮಾಡೋಕೆ ಆಗ್ವತ್ತ. ಯಾಕಂದ್ರೆ ಸುಸ್ತಾಗ್ತಿರ್ತೈತಿ, ಆಮೇಲೆ ಕೆಲಸ ಮಾಡೋಕ್ಕಾಗಂಗಿಲ್ಲ, ಮಲ್ಕೊಂಡಿರ್ತೀನಿ, ಏನು ಆ್ಯಕ್ಟಿವಿಟಿ ಏನು ಇದೇ ಇರಂಗಿಲ್ಲ. ಹಾಗಾಗಿ ನಾನು ವ್ಲಾಗ್ ಮಾಡಾಕತ್ತಿರ್ಲಿಕ್ಕಿಲ್ಲ. ಮತ್ತು ಇರಲಿ ಇರಲಿ ಅಂದ್ಕೊಂಡು ಎಷ್ಟಾಗ್ತೈತೆ ಅಷ್ಟು ನನ್ನ ಒಂದು ರುಟೀನ್ ತೋರ್ಸೋಣ ಅಂತ ಹೇಳಿ ಮಾಡಾಕತ್ತೇನೆ. I hope ನಿಮ್ಗೆ ಇಷ್ಟ ಆಗ್ತೈತೆ ಅಂತ ಅಂದ್ಕೊಂಡೇನ. ಒಂದು ಮೆಮೊರಿಗೋಸ್ಕರ ನೋಡಿರಿ. views ಎಷ್ಟು ಬರ್ತಾವು ಏನು ಅದು ನಾನು ತಲೆ ಕೆಡ್ಸ್ಕೊಂಗಿಲ್ಲ. ಜಸ್ಟ್ ನನ್ನ ಒಂದು ಲೈಫ್ ಒಳಗೆ ಆಗ ಆಗುವಂಥ ಒಂದು ಬದಲಾವಣೆಗಳು, ನನ್ನ ಒಂದು ಮೆಮೊರೀಸ್ ನಾನು ಇಟ್ಕೊಳ್ಬೇಕನ್ನೋ ಒಂದು ಆಸೆಗೆ ಇದನ್ನೆಲ್ಲ ಶೇರ್ ಮಾಡ್ಕೊಳತ್ತೆ ನಿಮ್ಮ ಜೊತೆಗೆ. I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.